Hi, welcome to my channel Allrounder M. Pradeep ಟ್ರೈನ್ನಲ್ಲಿ sleeping ಕಂಪಾರ್ಟ್ಮೆಂಟ್ನಲ್ಲಿ ಮಲಗಿಕೊಂಡಿದ್ದಾನೆ. ಅವನು ಸಡನ್ನಾಗಿ ಕಣ್ಣು ತೆರೆದು ನೋಡಿ ಬೆಚ್ಚಿ ಬಿದ್ದನು. ಎದುರಿಗೆ ಕುಳಿತುಕೊಂಡಿರುವುದು ತನ್ನ ಮಾಜಿ ಹೆಂಡತಿ. 5 ವರ್ಷಗಳ ಹಿಂದೆ ಅವರಿಬ್ಬರು ಡೈವರ್ಸ್ ತೆಗೆದುಕೊಂಡಿದ್ದರು. 5 ವರ್ಷಗಳ ನಂತರ ಅವಳನ್ನು ಈಗಲೇ ಮೊದಲ ಸಾರಿ ನೋಡುತ್ತಿರುವುದು ಪ್ರದೀಪ್. ಅವಳು ತುಂಬ ಬಲಹೀನವಾಗಿ ಕಾಣುತ್ತಿದ್ದಾಳೆ. ನಾರ್ಮಲ್ ಸೀರೆಯನ್ನು ಉಟ್ಟುಕೊಂಡಿದ್ದಾಳೆ. ಕೊರಳಲ್ಲಿ ಮಂಗಳಸೂತ್ರ, ಕಾಲಿಗೆ ಮೆಟ್ಟಿಲುಗಳು ಇಲ್ಲ. ಆಕೆ ಇಲ್ಲಿಯ ತನಕ ಮದುವೆ ಮಾಡಿಕೊಂಡಿಲ್ವಾ? ಆಕೆಯೂ ಸಹ ನನ್ನ ಥರ ಮದುವೆ ಮಾಡಿಕೊಳ್ಳದೆ ಹಾಗೇ ಇದ್ದು ಬಿಟ್ಟಿದ್ದಾಳಾ ಎಂದು ಪ್ರದೀಪ್ ಆಲೋಚನೆಯಲ್ಲಿ ಬಿದ್ದನು. ಅಷ್ಟರಲ್ಲೇ ಭೂಮಿಕಾ ತನ್ನನ್ನು ನೋಡುವುದನ್ನು ಗಮನಿಸಿದನು. ಎಷ್ಟು ಡೈವರ್ಸ್ ತೆಗೆದುಕೊಂಡರೂ ಒಂದು ಟೈಮಲ್ಲಿ ನಾವಿಬ್ಬರು ಪರಿಚಯಸ್ಥರೇ ಅಲ್ಲವೇ? ಆ ಪರಿಚಯದಿಂದಲೇ ಮಾತನಾಡೋಣ ಅಂತ ಅಂದುಕೊಂಡು ಅವಳನ್ನು ಮಾತನಾಡಿಸಿದನು. ಭೂಮಿಕಾ, ಹೇಗಿದ್ದೀಯಾ ಎಂದು ಕೇಳಿದನು. ನಾನು ಚೆನ್ನಾಗೇ ಇದ್ದೀನಿ ಎನ್ನುತ್ತಾ ಕಿಟಕಿಯಿಂದ ಹೊರಗಡೆ ನೋಡುತ್ತಾ ಕುಳಿತಳು ಭೂಮಿಕಾ. ಎಲ್ಲಿಗೆ ಹೋಗ್ತಿದೀಯಾ ಎಂದು ಕೇಳಿದನು. ಅಮ್ಮ ಅಣ್ಣನ ಬಳಿ ಇದ್ದಾಳೆ, ಅವರಿಗೆ ಆರೋಗ್ಯ ಚೆನ್ನಾಗಿಲ್ಲ, ಅದಕ್ಕೆ ನೋಡುವುದಕ್ಕೆ ಹೋಗುತ್ತಿದ್ದೇನೆ ಎಂದಳು. ಪ್ರದೀಪ್ ಸ್ವಲ್ಪ ಸಂಕೋಚದಿಂದಲೇ ಭೂಮಿಕಳನ್ನು ನೋಡುತ್ತಾ, ಭೂಮಿಕಾ, ನಾನು ನಿನ್ನನ್ನು ಒಂದು ಮಾತು ಕೇಳಬಹುದಾ ಎಂದು ಮುಜುಗರದಿಂದಲೇ ಕೇಳಿದಳು. ಭೂಮಿಕಾ ಕಣ್ಣುಗಳಲ್ಲೇ ಏನು ಅನ್ನುವ ಥರ ಪ್ರಶ್ನಿಸಿದಳು. ಭೂಮಿಕಾ, ನೀನು ನನಗೆ ಡೈವರ್ಸ್ ಕೊಟ್ಟ ಮೇಲೆ ಮತ್ತೊಂದು ಮದುವೆ ಯಾಕೆ ಮಾಡಿಕೊಳ್ಳಲಿಲ್ಲ ಎಂದು ಕೇಳಿದನು. ಆ ಪ್ರಶ್ನೆಗೆ ಭೂಮಿಕಾ ಯಾವುದೇ ರೀತಿಯ ಜವಾಬು ಕೊಡಲಿಲ್ಲ. ಆದ್ದರಿಂದ ಮತ್ತೆ ಅದೇ ಪ್ರಶ್ನೆಯನ್ನು ಕೇಳಿದನು ಪ್ರದೀಪ್. ಆಗ ಭೂಮಿಕಾ, ನೀನು ಮಾಡ್ಕೊಂಡಿದೀಯಾ ಎಂದು ಕೇಳಿದನು. ಪ್ರದೀಪ್ ಇಲ್ಲ ಎನ್ನುವ ಥರ ತಲೆಯಾಡಿಸಿದನು. ಇಬ್ಬರೂ ತುಂಬ ಸಮಯದ ತನಕ ಮೌನವಾಗಿಯೇ ಇದ್ದು ಬಿಟ್ಟರು. ಅವರಿಬ್ಬರ ಮೌನವನ್ನು ದೂರ ಮಾಡಬೇಕು ಅನ್ನುವ ಥರ ಕುಲ್ಪಿ ಮಾರುವವನು ಅಲ್ಲಿಗೆ ಬಂದನು. ಅವನನ್ನು ನೋಡಿದ ಪ್ರದೀಪ್, ಭೂಮಿಕಾ, ಕುಲ್ಪಿ ತಿಂತೀಯಾ ಎಂದು ಕೇಳಿದನು. ಅವಳು ಬೇಡ ಎನ್ನುವ ಥರ ತಲೆಯಾಡಿಸಿದಳು. ತಗೊಂಡು ಬರ್ತೀಯಾ? ನಾನು ನಿನ್ನ ಜೊತೆ ತಿಂತೀನಿ, ಆದರೂ ನಿನಗೆ ಕುಲ್ಪಿ ಇಷ್ಟ ಅಂತ ನನಗೆ ಗೊತ್ತು ಎಂದು ಪ್ರದೀಪ್ ಹೇಳಿದ ತಕ್ಷಣ ಭೂಮಿಕಾ ಸಣ್ಣದಾಗಿ ಮುಗುಳ್ನಕ್ಕಳು. ಆದರೆ ಆ ಸಣ್ಣ ನಗುವಿನಲ್ಲೇ ತನಗೆ ಬರುತ್ತಿರುವ ಕಣ್ಣೀರನ್ನು ತಡೆದುಕೊಳ್ಳುತ್ತಿದ್ದಾಳೆ ಎಂಬ ವಿಷಯವನ್ನು ಪ್ರದೀಪ್ ಗಮನಿಸಿದನು. 5 ವರ್ಷಗಳು ಅವಳ ಜೊತೆಯಲ್ಲಿ ಇದ್ದನು. ಅವಳಿಗೆ ಯಾವಾಗಲಾದರೂ ದುಃಖ ಬಂದಾಗ ಕಣ್ಣುಗಳಿಂದ ಬರುತ್ತಿರುವ ನೀರನ್ನು ತಡೆದುಕೊಳ್ಳುತ್ತಾ ಆ ರೀತಿ ಸಣ್ಣದಾಗಿ ನಗುತ್ತಾಳೆ ಎಂಬ ವಿಷಯ ಪ್ರದೀಪ್ಗೆ ಗೊತ್ತು. ಪ್ರದೀಪ್ ಕಿಟಕಿಯಿಂದ ಹೊರಗಡೆಗೆ ನೋಡಿದನು. ಆಗ ಭೂಮಿಕಾ ತನ್ನ ಕಣ್ಣಿನಿಂದ ಬರುತ್ತಿರುವ ನೀರನ್ನು ಸೀರೆಯ ಸೆರಗಿನಿಂದ ಬೇಗ ಉಜ್ಜಿಕೊಂಡು ಬಿಟ್ಟಳು. ಕುಲ್ಪಿ ತಿಂತೀನಿ, ಆದರೆ ಒಂದು ಕಂಡೀಷನ್ ಮೇಲೆ ತಿಂತೀನಿ ಎಂದಳು ಭೂಮಿಕಾ. ಏನು ಆ ಕಂಡೀಷನ್?
ನಾನೇ ಹಣ ಕೊಡ್ತೀನಿ ಎಂದು 2 ಕುಲ್ಪಿಗಳನ್ನು ತೆಗೆದುಕೊಂಡು ಬಂದು ಒಂದು ಪ್ರದೀಪ್ಗೆ ಕೊಟ್ಟು ಒಂದು ತಾನೂ ತೆಗೆದುಕೊಂಡಳು. ಈಗ ನಾನು ಹಣವನ್ನು ಸಂಪಾದಿಸುತ್ತಿದ್ದೀನಿ. ಪ್ರೈವೇಟ್ ಸ್ಕೂಲ್ ಒಂದರಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದೀನಿ. ತಿಂಗಳಿಗೆ 10,000 ಕೊಡುತ್ತಾರೆ ಎಂದಳು ಭೂಮಿಕಾ. ನಾವು ಡೈವರ್ಸ್ ತೆಗೆದುಕೊಳ್ಳುವಾಗ ನೀನು ನನ್ನನ್ನು ನಷ್ಟ ಪರಿಹಾರವಾಗಿ ಏನೂ ಕೇಳಲಿಲ್ಲ. ಆದರೂ ನಾನು ನಿನಗೆ 30 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೆ. ಆದರೆ ನೀನು ಬೇಡ ಅಂತ ಹೇಳಿದೆ. ಆಗ ನೀನು ಆ ಹಣವನ್ನು ತೆಗೆದುಕೊಂಡಿದ್ದರೆ ನೀನು ಈ ದಿನ ಯಾವುದೋ ಪ್ರೈವೇಟ್ ಸ್ಕೂಲ್ ಒಂದರಲ್ಲಿ ಟೀಚರ್ ಆಗಿ ಕೆಲಸ ಮಾಡುವ ಅವಶ್ಯಕತೆ ಇಲ್ಲದೆ ನೀನೇ ಒಂದು ಸಣ್ಣ ಸ್ಕೂಲನ್ನು ಇಟ್ಟುಕೊಳ್ಳಬಹುದಾಗಿತ್ತು ಅಲ್ವಾ ಎಂದನು ಪ್ರದೀಪ್. ಇಟ್ಟುಕೊಳ್ಳಬಹುದಾಗಿತ್ತು, ಆದರೆ ನೀನೇ ಬೇಡ ಅಂತ ಅಂದುಕೊಂಡ ಮೇಲೆ ನೀನು ಕೊಡುವ ಹಣದಿಂದ ನಾನು ನನ್ನ ಜೀವನವನ್ನು ಸಾಗಿಸಿದರೆ ಆಗ ನಾನು ನನ್ನ ಅಂತರಾತ್ಮಕ್ಕೆ ಏನಂತ ಸಮಾಧಾನ ಹೇಳಬೇಕು? ಬೇಡ ಅಂತ ಅಂದುಕೊಂಡ ಮನುಷ್ಯನು ಕೊಟ್ಟ ಹಣದಿಂದ ನಾನು ಹೀಗೆ ನನ್ನ ಜೀವನವನ್ನು ನಡೆಸುತ್ತಿದ್ದೇನೆ ಎಂದು ನನ್ನ ಮನಸ್ಸು ನನ್ನನ್ನು ಪ್ರತಿದಿನ ವೇಧಿಸುತ್ತದೆ ಎಂದಳು. ಆಗ ಪ್ರದೀಪ್, ನೀನು ತುಂಬ ಒಳ್ಳೆಯ ಹುಡುಗಿ, ಮೋಸ ಕಪಟ ಏನೂ ಗೊತ್ತಿಲ್ಲದವಳು. ನಾನು ಈಗ ಕುಡಿಯುವುದನ್ನು ಬಿಟ್ಟು ತುಂಬ ಬದಲಾಗಿದ್ದೀನಿ. ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಗಳಿಗೂ ಕೋಪನೂ ಮಾಡಿಕೊಳ್ಳುತ್ತಿಲ್ಲ, ಯಾರನ್ನು ಕೀಳಿರಿಮೆಯಿಂದ ನೋಡುತ್ತಿಲ್ಲ. ನೀನು ಡೈವರ್ಸ್ ಕೊಟ್ಟು ಹೊರಟು ಹೋದ ಮೇಲೆ ನನ್ನ ತಪ್ಪನ್ನು ನಾನು ತಿಳಿದುಕೊಂಡು ಬದಲಾಗಿದ್ದೀನಿ ಎಂದನು. ಆಗ ಭೂಮಿಕಾ ದುಃಖದಿಂದ, ಈಗ ಬದಲಾಗಿ ಏನು ಪ್ರಯೋಜನ? ನಾನು ಆಗ ನಿಮಗೆ ತುಂಬ ಹೇಳಿ ನೋಡಿದೆ, ಇವೆಲ್ಲ ಬಿಟ್ಟು ಬಿಡಿ ಅಂತ. ಆದರೆ ನೀವು ನನ್ನ ಮಾತು ಕೇಳಲಿಲ್ಲ. ನಿಮ್ಮ ಪ್ರವರ್ತನೆಯಿಂದ ನಾನು ಯಾವಾಗಲೂ ದುಃಖದಿಂದ ಟೆನ್ಷನ್ನಿಂದ ಇರ್ತಿದ್ದೆ. ಆ ಕಾರಣದಿಂದಲೇ 2 ಬಾರಿ ಅಬಾರ್ಷನ್ ಆಯಿತು. ಆ ರೀತಿ ನಡೆಯದೇ ಇದ್ದಿದ್ದರೆ ನನಗೆ ಇಬ್ಬರು ಮಕ್ಕಳು ಇರ್ತಿದ್ರು ಎಂದಳು. ಮಕ್ಕಳ ಮಾತು ಕೇಳಿದ ತಕ್ಷಣ ಪ್ರದೀಪ್ಗೆ ಸಹ ತುಂಬ ನೋವಾಯಿತು. ಕಣ್ಣಲ್ಲಿ ನೀರು ಸಹ ತುಂಬಿಕೊಂಡಿತು. ಆದರೆ ಅವುಗಳನ್ನು ಹೊರಗಡೆಗೆ ಬರಲಿಸಲಿಲ್ಲ. ಆಗಾಗ ಅನಿಸುತ್ತಿರುತ್ತದೆ, ನಾನು ಎಷ್ಟು ಕೆಟ್ಟವನು ಅಂತ. ಬಂಧಗಳು ಹಾಗೂ ಬಾಂಧವ್ಯಗಳಿಗೆ ಸರಿಯಾದ ಬೆಲೆ ಕೊಡದೆ ನನ್ನ ಜವಾಬ್ದಾರಿಯನ್ನು ನಾನು ಸರಿಯಾಗಿ ಪೂರೈಸಲೇ ಇಲ್ಲ. ಅದಕ್ಕೆ ಈಗ ಅನುಭವಿಸುತ್ತಿದ್ದೇನೆ. ಎಲ್ಲರೂ ದೂರವಾಗಿ ಒಬ್ಬಂಟಿಯಾಗಿ ಬಿಟ್ಟಿದ್ದೇನೆ. ಈಗ ಅಮ್ಮನೂ ಸಹ ಇಲ್ಲ ಎಂದು ಹೇಳುತ್ತಿದ್ದರೆ ಕಣ್ಣಲ್ಲಿ ನೀರು ಅವಷ್ಟಕ್ಕೆ ಅವೇ ಹರಿಯುತ್ತಿದ್ದಾವೆ. ಆದರೆ ಈ ಬಾರಿ ಅವನ್ನ ಕಂಟ್ರೋಲ್ ಮಾಡಿಕೊಳ್ಳಲು ಅವನಿಂದ ಆಗಲಿಲ್ಲ. ಆ ಮಾತುಗಳು ಕೇಳಿದ ಭೂಮಿಕಾ ಗಾಬರಿಯಿಂದ, ಅತ್ತೆ ನಾನು ಬರುವಾಗ ಆರೋಗ್ಯವಾಗಿಯೇ ಇದ್ದರಲ್ವಾ, ಏನಾಯಿತು ಅವರಿಗೆ ಎಂದು ಕೇಳಿದಳು. ಅಮ್ಮ ಡೈಲಿ ನಿನ್ನನ್ನು ನೆನಪು ಮಾಡಿಕೊಂಡು ಹೋಗಿ ಸೊಸೆಯನ್ನ ಮನೆಗೆ ಕರೆದುಕೊಂಡು ಬಾ ಎನ್ನುತ್ತಿದ್ದಳು. ಆದರೆ ನಾನು ಅವರಿಗೆ ಹೇಗೆ ಹೇಳಲಿ, ಡೈವರ್ಸ್ ತೆಗೆದುಕೊಂಡ ನಂತರ ಸೊಸೆ ಅತ್ತೆಯ ಮನೆಗೆ ಬರುವುದು ಆಗಲ್ಲ ಅಂತ. ಒಂದು ದಿನ ರಾತ್ರಿ ಮಲಗಿದ್ದ ಅಮ್ಮ ಬೆಳಗ್ಗೆ ಎದ್ದೇಳುವಷ್ಟರಲ್ಲಿ ಹೃದಯಾಘಾತದಿಂದ ತೀರಿಕೊಂಡಿದ್ದರು.
ನನ್ನ ಕೊರಗಿನಿಂದಲೇ ಆ ರೀತಿ ಆಗಿರಬಹುದು ಎಂದನು ಪ್ರದೀಪ್ ದುಃಖದಿಂದ. ಅವರಿಬ್ಬರು ಹಾಗೆಯೇ ಸ್ವಲ್ಪ ಹೊತ್ತು ಮೌನವಾಗಿ ಇದ್ದು ಬಿಟ್ಟರು. ಅಷ್ಟರಲ್ಲೇ ಅವರು ಇಳಿಯುವ ಸ್ಟೇಷನ್ ಬಂದಿತು. ಭೂಮಿಕಾ, ಮತ್ತೆ ರಿಟರ್ನ್ ಯಾವಾಗ ಬರ್ತೀಯಾ ಎಂದು ಕೇಳಿದನು ಪ್ರದೀಪ್. ಇವತ್ತು ಇಲ್ಲೇ ಅಮ್ಮನ ಬಳಿ ಇರ್ತೀನಿ, ನಾಳೆ ಬೆಳಗ್ಗೆ ರಿಟರ್ನ್ ಆಗ್ತೀನಿ ಎಂದಳು. ಎಷ್ಟು ಗಂಟೆಗೆ, ಯಾವ ಟ್ರೈನಿಗೆ ಎಂದು ಕೇಳಿದನು. ನಾವು ತುಂಬ ಬಡವರು, ರಿಸರ್ವೇಷನ್ ಮಾಡಿಸಿಕೊಳ್ಳುವುದಕ್ಕೆ ನಮ್ಮ ಬಳಿ ಅಷ್ಟೊಂದು ಹಣ ಇಲ್ಲ. ಅದಕ್ಕೆ ಬೆಳಗ್ಗೇನೆ ಇಲ್ಲಿಗೆ ಬರ್ತೀನಿ, ಯಾವ ಲೋಕಲ್ ಟ್ರೈನ್ ಸಿಕ್ಕಿದರೆ ಅದನ್ನು ಹತ್ತಿ ಹೋಗ್ತೀನಿ ಎಂದು ಹೇಳುತ್ತಾ ಟ್ರೈನ್ ಇಳಿದಳು ಭೂಮಿಕಾ. ಅವಳನ್ನು ಹಿಂಬಾಲಿಸಿದನು ಪ್ರದೀಪ್. ಒಂದು ವೇಳೆ ನಾನು 2 ಟಿಕೆಟ್ಸನ್ನು ರಿಸರ್ವೇಷನ್ ಮಾಡಿದರೂ ನೀನು ನನ್ನ ಜೊತೆ ಟ್ರಾವೆಲ್ ಮಾಡುವುದಕ್ಕೆ ಇಷ್ಟಪಡುವುದಿಲ್ಲ ಅಂತ ನನಗೆ ಗೊತ್ತು. ಆದರೆ ನಿನ್ನ ಜೊತೆ ಟ್ರಾವೆಲ್ ಮಾಡುವುದಕ್ಕೆ ನನಗೆ ತುಂಬ ಇಷ್ಟ. ಆದ್ದರಿಂದ ಹೇಳು ಪ್ಲೀಸ್, ನೀನು ನಾಳೆ ಯಾವ ಟೈಮಿಗೆ ಇಲ್ಲಿಗೆ ಬರ್ತೀಯಾ ಅಂತ ಎಂದು ಕೇಳಿಕೊಂಡನು ಪ್ರದೀಪ್. 9 ಗಂಟೆಗೆ ಬರ್ತೀನಿ ಎಂದಳು ಭೂಮಿಕಾ ಆಟೋ ಹತ್ತುತ್ತಾ. ಆಟೋ ಹೊರಟು ಹೋಯಿತು. ಪ್ರದೀಪ್ ಆಟೋ ಕಡೆಯೇ ನೋಡುತ್ತಾ ಇದ್ದು ಬಿಟ್ಟನು. ಪ್ರದೀಪ್ಗೆ ಅಲ್ಲಿ 2 ದಿನಗಳ ಮಟ್ಟಿಗೆ ಕೆಲಸ ಇತ್ತು. ಆದರೂ ಭೂಮಿಕಾ ಜೊತೆ ಇರುವುದಕ್ಕೋಸ್ಕರ ತನ್ನ 2 ದಿನಗಳ ಪ್ರೋಗ್ರಾಮನ್ನು ಕ್ಯಾನ್ಸಲ್ ಮಾಡಿಕೊಂಡು ಬೆಳಗ್ಗೇನೆ ಟ್ರೈನ್ಗೆ ಇಂದೂರಿಗೆ ಹೋಗಬೇಕೆಂದು ನಿರ್ಣಯಿಸಿಕೊಂಡನು. ಆದರೆ ಒಂದೇ ದಿನದಲ್ಲಿ 2 ದಿನಗಳ ಕೆಲಸವನ್ನೆಲ್ಲ ಬೇಗ ಬೇಗ ಪೂರ್ತಿ ಮಾಡಿಬಿಟ್ಟನು. ಬೆಳಗ್ಗೆ 8 ಗಂಟೆಯಷ್ಟೊತ್ತಿಗೆ ಸ್ಟೇಷನ್ಗೆ ಬಂದು ಭೂಮಿಕಾಗೋಸ್ಕರ ಎದುರು ನೋಡುತ್ತಿದ್ದಾನೆ. ಆದರೆ ಭೂಮಿಕಾ 10 ಗಂಟೆಗೆ ಸ್ಟೇಷನ್ಗೆ ಬಂದಳು. ಪ್ರದೀಪ್ ನನ್ನ ನೋಡಿ, ನೀವಿನ್ನೂ ಇಲ್ಲೇ ಇದ್ದೀರಾ? ಕಾದು ಕಾದು ಹೊರಟು ಹೋದರೇನೋ ಅಂತ ಅಂದುಕೊಂಡೆ ಎಂದಳು ಭೂಮಿಕಾ. ಈಗ ಅಮ್ಮನಿಗೆ ಹೇಗಿದೆ ಎಂದು ಕೇಳಿದನು ಪ್ರದೀಪ್. ಈಗ ಸ್ವಲ್ಪ ಪರವಾಗಿಲ್ಲ, ಆರೋಗ್ಯವಾಗಿಯೇ ಇದ್ದಾಳೆ ಎಂದು ತುಂಬ ಸಂತೋಷದಿಂದ ಹೇಳಿದಳು ಭೂಮಿಕಾ. ನಿನಗೂ ಸಹ ನಾನು ಟಿಕೆಟ್ ತೆಗೆದುಕೊಂಡಿದ್ದೇನೆ ಭೂಮಿಕಾ ಎಂದು ಪ್ರದೀಪ್ ಹೇಳಿದಾಗ, ಈಗ 50 ರೂಪಾಯಿಯ ಟಿಕೆಟ್ ಏನಕ್ಕೆ ತೆಗೆದುಕೊಂಡ್ರಿ ಎಂದು ಭೂಮಿಕಾ ಏನೇನೋ ಹೇಳುತ್ತಿದ್ದರೆ ಪ್ರದೀಪ್ ಅವಳನ್ನು ತಡೆದು, ಪ್ಲೀಸ್ ಏನೂ ಹೇಳಬೇಡ ಎಂದನು. ಭೂಮಿಕಾ ಮುಗುಳ್ನಕ್ಕು, ಸರಿ, ಟ್ರೈನ್ ಬರುವುದಕ್ಕೆ ಇನ್ನೂ ಅರ್ಧ ಗಂಟೆ ಟೈಮ್ ಇದೆಯಲ್ವಾ, ಅಷ್ಟೊತ್ತಿಗೆ ಹೋಗಿ ಕುಲ್ಪಿಯನ್ನು ತಿನ್ಕೊಂಡು ಬರೋಣ, ಹಣ ನಾನೇ ಕೊಡ್ತೀನಿ, ಆಗ ಲೆಕ್ಕ ಸರಿಯೋಗುತ್ತದೆ ಎಂದಳು ಭೂಮಿಕಾ ನಗುತ್ತಾ. ಪ್ರದೀಪ್ ಅವಳ ಮುಖವನ್ನೇ ನೋಡುತ್ತಾ ಇದ್ದು ಬಿಟ್ಟನು. ಇಬ್ಬರೂ ಹೋಗಿ ಕುಲ್ಪಿಯನ್ನ ತಿಂದರು. ಅಷ್ಟರಲ್ಲೇ ಟ್ರೈನ್ ಬಂತು. ಅವರ ಹೊಸ ಪ್ರಯಾಣ ಹೊಸ ರೀತಿಯಲ್ಲಿ ಮೊದಲಾಯಿತು. ಪ್ರದೀಪ್ ಏನೋ ಹೇಳಬೇಕು ಅಂತ ಚಡಪಡಿಸುತ್ತಿದ್ದಾನೆ. ಆದರೆ ಯಾವ ರೀತಿ ಹೇಳಬೇಕು ಅಂತ ಅವನಿಗೆ ಗೊತ್ತಾಗುತ್ತಿಲ್ಲ.
ಒಂದು ವೇಳೆ ನಾನು ಹೇಳಿದ ಮೇಲೆ ಅವಳು ಹಾಗಲ್ಲ ಅಂದ್ರೆ ಎಂದು ಭಯಪಡುತ್ತಿದ್ದಾನೆ. ಭೂಮಿಕಾ ತನ್ನ ಅಣ್ಣನವರ ಮನೆಯಿಂದ ಹೊಸ ಸೀರೆಯನ್ನು ಉಟ್ಟುಕೊಂಡು ಬಂದಿರುವುದನ್ನು ಪ್ರದೀಪ್ ಗಮನಿಸಿದನು. ಅದರಲ್ಲಿ ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಾಳೆ. ಕಿಟಕಿಯಿಂದ ಹೊರಗಡೆಗೆ ನೋಡುತ್ತಿರುವ ಅವಳಿಗೆ ಗಾಳಿ ವೇಗವಾಗಿ ಬಂದು ತನ್ನ ಕೂದಲು ಮುಖದ ಮೇಲೆ ಹಾರಾಡುತ್ತಿದ್ದರೆ ಪ್ರದೀಪ್ ಅವಳನ್ನೇ ನೋಡುತ್ತಾ, ಒಂದು ಕಾಲದಲ್ಲಿ ಈಕೆ ನನ್ನ ಜೀವನದ ಭಾಗಸ್ವಾಮಿಯಾಗಿದ್ದಳು, ಆದರೆ ನಾನು ಆಕೆಯನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ ಎಂದು ಆಲೋಚಿಸುತ್ತಿರುವ ಪ್ರದೀಪ್ನನ್ನು ನೋಡಿ, ಏನಾಯಿತು, ಯಾಕೆ ಆ ರೀತಿ ಮೌನವಾಗಿ ಇದ್ದು ಬಿಟ್ರಿ? ಈಗ ನಾವು ಗಂಡ ಹೆಂಡತಿ ಆಗದಿದ್ದರೂ ಕನಿಷ್ಠ ಪಕ್ಷ ಫ್ರೆಂಡ್ಸ್ ಥರ ಆದರೂ ಮಾತನಾಡಿಕೊಳ್ಳಬಹುದಲ್ವಾ? ಯಾಕೆ ಆ ರೀತಿ ಸೈಲೆಂಟಾಗಿ ಇದ್ದೀರಾ ಎಂದು ಪ್ರದೀಪ್ನ ಮನಸ್ಥಿತಿ ಗೊತ್ತಿಲ್ಲದ ಭೂಮಿಕಾ ಕೇಳಿದಳು. ನನಗೆ ನಿನ್ನ ಜೊತೆ ಫ್ರೆಂಡ್ಶಿಪ್ ಬೇಕಾಗಿಲ್ಲ ಎಂದನು ಪ್ರದೀಪ್. ಅದನ್ನು ಕೇಳಿ ಶಾಕ್ ಆದಳು ಭೂಮಿಕಾ. ಹಾಗಾದರೆ ಯಾಕೆ ನನ್ನ ಜೊತೆ ಟ್ರಾವೆಲ್ ಮಾಡಬೇಕು ಅಂತ ಅನಿಸಿತು ನಿಮಗೆ ಎಂದು ಕೇಳಿದಳು. ನೀನು ನನಗೆ ಬೇಕು, ಏಳೇಳು ಜನ್ಮಕ್ಕೂ ನೀನೇ ಬೇಕು. ನನ್ನ ಜೊತೆ ಸಂತೋಷಗಳನ್ನು ಹಂಚಿಕೊಳ್ಳಲು ಹಾಗೂ ದುಃಖಗಳನ್ನು ಹಂಚಿಕೊಳ್ಳಲು ಬೇಕು ಎಂದು ಹೇಳುತ್ತಿರುವ ಪ್ರದೀಪ್ನನ್ನು ನೋಡುತ್ತಾ ಹಾಗೇ ಇದ್ದು ಬಿಟ್ಟಳು ಭೂಮಿಕಾ. ನಿನ್ನನ್ನು ಸರಿಯಾಗಿ ನೋಡಿಕೊಳ್ಳದೆ ನಾನು ತಪ್ಪು ಮಾಡಿದೆ ನಿಜ, ಆದರೆ ನೀನು ಹೊರಟು ಹೋದ ಮೇಲೆ ನಿನ್ನ ಬೆಲೆ ಏನು ಅಂತ ಹಾಗೂ ನಾನು ಮಾಡಿದ ತಪ್ಪುಗಳೇನು ಅಂತ ನನಗೆ ಚೆನ್ನಾಗಿ ಅರ್ಥವಾಯಿತು. ನಾನು ಮಾಡಿದ ತಪ್ಪುಗಳನ್ನೆಲ್ಲ ಕ್ಷಮಿಸಿ ಮತ್ತೆ ನನ್ನ ಜೀವನದೊಳಕ್ಕೆ ಬೆಳಕಾಗಿ ಬಾ ಪ್ಲೀಸ್ ಎಂದು ರೋಧಿಸಿದನು ಪ್ರದೀಪ್. ಭೂಮಿಕಾ ಏನೂ ಮಾತನಾಡದೆ ಹಾಗೇ ಸೈಲೆಂಟಾಗಿ ಇದ್ದಿದ್ದನ್ನು ನೋಡಿ, ಪ್ಲೀಸ್ ಭೂಮಿಕಾ, ನಾನು ನಿನಗೆ ಪ್ರಾಮಿಸ್ ಮಾಡ್ತಿದ್ದೀನಿ, ಇನ್ಯಾವತ್ತೂ ನಿನ್ನ ದುಃಖಕ್ಕೆ ನಾನು ಕಾರಣವಾಗಲ್ಲ ಎಂದು ಕೈಗಳನ್ನು ಹಿಡಿದುಕೊಂಡು ಕೇಳಿಕೊಳ್ಳುತ್ತಿರುವ ಪ್ರದೀಪ್ನನ್ನು ನೋಡಿ, ನೀವು ಕೂಡ ನನ್ನನ್ನು ಕ್ಷಮಿಸಬೇಕು. ತಪ್ಪುಗಳೆಲ್ಲವೂ ನಿನ್ನವೇ ಆಗಿರುವುದಿಲ್ಲ, ಕೆಲವೊಂದು ತಪ್ಪುಗಳು ನನವೂ ಇರಬಹುದು. ನಾನು ಇನ್ನೂ ಸ್ವಲ್ಪ ತಾಳ್ಮೆಯಿಂದ ಇದ್ದು ನಿನಗೆ ಇನ್ನೊಂದು ಚಾನ್ಸ್ ಕೊಡಬೇಕಾಗಿತ್ತು ಎಂದಳು. ದೇವರು ನಮಗೆ ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾನೆ ಅಂತ ಅಂದುಕೊಂಡು ಈ ನಮ್ಮ ಒಂಟಿಯ ಜೀವನಗಳಿಗೆ ಮುಕ್ತಾಯವನ್ನು ಹೇಳೋಣ. ಇಬ್ಬರು ತಮ್ಮ ತಮ್ಮ ತಪ್ಪುಗಳನ್ನು ತಿಳಿದುಕೊಂಡೆವು, ಮತ್ತೆ ಅವುಗಳನ್ನು ರಿಪೀಟ್ ಮಾಡದ ಹಾಗೆ ಜೊತೆಗೂಡಿ ಬಾಳೋಣ ನೀವು ಬಯಸಿದಂಗೆ ಎಂದಳು ಭೂಮಿಕಾ ಮುಗುಳ್ನಗೆಯನ್ನು ಬೀರುತ್ತಾ. ನನಗೆ ಗೊತ್ತು ಭೂಮಿಕಾ, ನಿನಗೆ ಯಾವಾಗಲಾದರೂ ತುಂಬ ದುಃಖವಾದರೆ ಅದನ್ನು ನೀನು ಮುಗುಳ್ನಗೆಯಿಂದ ಮರೆ ಮಾಡ್ತೀಯಾ ಅಂತ. ಆದರೆ ಆ ಕಣ್ಣೀರನ್ನು ತಡೆಯಬೇಡ ಭೂಮಿಕಾ, ಹಾಗೇ ಹರಿಯಲು ಬಿಡು, ಮನಸ್ಸು ಹಗುರವಾಗುತ್ತದೆ ಎಂದನು. ದುಃಖವನ್ನು ತಡೆದುಕೊಳ್ಳಲಾಗದೆ ಕಣ್ಣೀರಿನ ರೂಪದಲ್ಲಿ ಹೊರ ಹಾಕಿದಳು ಭೂಮಿಕಾ. ಅಳುತ್ತಿರುವ ಭೂಮಿಕಳನ್ನು ಅಲ್ಲಿದ್ದವರೆಲ್ಲ ನೋಡುತ್ತಿದ್ದಾರೆ. ಆದರೆ ಭೂಮಿಕಾ ಅದನ್ನೇನೂ ಹಿಡಿಸಿಕೊಳ್ಳದೆ ಪ್ರದೀಪ್ನನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಅತ್ತು ಬಿಟ್ಟಳು.
ಇನ್ನು ಸ್ವಲ್ಪ ಹೊತ್ತಿಗೆ ಭೂಮಿಕಾ ಇಳಿಯುವ ಸ್ಟೇಷನ್ ಬರ್ತಿದೆ. ಆದರೆ ಈಗ ಭೂಮಿಕಳಿಗೆ ಆ ಸ್ಟೇಷನ್ ಜೊತೆ ಕೆಲಸವಿಲ್ಲ. ಅವಳು ಅಲ್ಲಿ ಇಳಿಯಬೇಕು ಅಂತ ಅಂದುಕೊಳ್ಳುತ್ತಿಲ್ಲ. ಈಗ ಅವಳ ಜೀವನ ಮತ್ತೆ ಹೊಸದಾಗಿ ಪ್ರಾರಂಭವಾಗಿದೆ. ಈಗ ಅವಳ ಗಮ್ಯ ಗಂಡನ ಮನೆ. ಎಷ್ಟೋ ದಿನಗಳಿಂದ ತಾನು ಅಲ್ಲಿಗೆ ಹೋಗಬೇಕು ಅಂತ ಅಂದುಕೊಳ್ಳುತ್ತಿರುವ ಮನೆ. ಭೂಮಿಕಾ ಪ್ರದೀಪ್ ಕೈಗಳನ್ನು ಹಿಡಿದುಕೊಂಡು, ನಾನು ಕೊನೆಗೂ ನನ್ನ ಗಮ್ಯವನ್ನು ಸೇರ್ಕೊಂಡ್ಬಿಟ್ಟೆ ಎಂದು ಚಿಕ್ಕ ಮಗುವಿನ ಥರ ಸಂತೋಷಪಟ್ಟಳು. ಪ್ರತಿಯೊಬ್ಬರ ಜೀವನದಲ್ಲಿಯೂ ಯಾವುದೋ ಒಂದು ರೀತಿಯ ಕಷ್ಟಗಳು ಇದ್ದೇ ಇರುತ್ತವೆ. ಅದನ್ನು ನಾವು ತಾಳ್ಮೆಯಿಂದ ಪರಿಷ್ಕರಿಸಿಕೊಳ್ಳಬೇಕು, ದುಡುಕಬಾರದು. ಕತೆ ಮುಕ್ತಾಯವಾಯಿತು. ನಿಮಗೆ ಈ ಕತೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.